ಈ ವಿಡಿಯೋ ನೋಡುವ ಮೊದಲು ಜೈ srikrishna ಎಂದು ಕಮೆಂಟ್ ಮಾಡಿ. ಇದೊಂದು ಕೆಲಸವನ್ನ ಮಾಡಿದರೆ ಜೀವನದಲ್ಲಿ ನೀವು ಸದಾ ಖುಷಿಯಿಂದ ಇರುತ್ತೀರಾ. ಈ ಮಾಹಿತಿಗಳನ್ನು ನಾವು ಶ್ರೀ ಗುರು ಗೌರ್ ಗೋಪಾಲ್ ದಾಸ್ ಅವರಿಂದ ಕಲೆ ಹಾಕಿದ್ದೇವೆ. Adhyathma Kannada ಚಾನಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಅತ್ಯಂತ ತೃಪ್ತಿಪಡಿಸುವ ಎರಡಕ್ಷರದ ಪದ ನಾವು. ಸಂಬಂಧಗಳು ಅಂದರೆ ಒಬ್ಬರಿಗಿಂತ ಹೆಚ್ಚು. ಈ ಪ್ರಪಂಚದಲ್ಲಿ ಒಂಟಿಯಾಗಿದ್ದು ಏನು ಮಾಡುತ್ತೀರಾ? ನಿಮ್ಮ ಬಳಿ 20 ಬೆಡ್ರೂಮ್ ಇರುವ ಮನೆ ಇದೆ, ಆದರೆ ನೀವು ಒಬ್ಬಂಟಿಯಾಗಿದ್ದೀರಿ. ಪ್ರತಿ ರಾತ್ರಿ ಎಲ್ಲ ರೂಮ್ಗಳಿಗೂ ಹೋಗಿ ಬೆಡ್ಗಳನ್ನು ಮುಟ್ಟಿ ಸ್ವಲ್ಪ ಹೊತ್ತು ಎಲ್ಲ ರೂಮ್ಗಳಲ್ಲೂ ಮಲಗುತ್ತೀರಾ? ನಿಮ್ಮ ಬಳಿ ಬೆಂಟ್ಲಿ ಕಾರ್ ಇದೆ, ಆದರೆ ನಿಮ್ಮ ಹೃದಯವೇ ಬೆಂಟಾಗಿ ಹೋಗಿದ್ದರೆ ಏನು ಮಾಡುತ್ತೀರಾ? ಒಬ್ಬ ವ್ಯಕ್ತಿ ಎಷ್ಟೇ ಯಾವ ವಿಚಾರಕ್ಕೆ ಹಂಬಲಿಸಿದರೂ ಅರ್ಥಪೂರ್ಣ ಸಂಬಂಧಗಳಿಲ್ಲದೆ, ತೃಪ್ತಿ ಇಲ್ಲದೆ ಸ್ವಲ್ಪವಾದರೂ ಗಳಿಸಬಹುದೇ? ಹಾಗಾಗಿ ಹೇಳುತ್ತಾರೆ, ಒಬ್ಬ ವ್ಯಕ್ತಿ ಎಷ್ಟು ಶ್ರೀಮಂತ ಎಂದು ತಿಳಿದುಕೊಳ್ಳಬೇಕಾದರೆ ಒಂದು ಹನಿ ಕಣ್ಣೀರು ಹಾಕಬೇಕು. ಅದನ್ನು ಒರೆಸಲು ಎಷ್ಟು ಕೈಗಳು ಬರುತ್ತವೆ ಎಂದು ನೋಡಬೇಕು. ನೀವು ಎಷ್ಟು ಶ್ರೀಮಂತರು ಎಂದು ಅದು ಹೇಳುತ್ತದೆ. ಅದನ್ನು ಬಿಟ್ಟು ಪ್ರತಿದಿನ ನೀವು ನಿಮ್ಮ ಸಂಪತ್ತನ್ನು ಎಣಿಸುತ್ತಾ ಕೂತು ನಿಮ್ಮ ಜೊತೆಗೆ ಕಂಪನಿ ನೀಡಲು ಸರಿಯಾದ ಸಂಗಾತಿ ಇಲ್ಲದೆ ಹೋದರೆ ಅವು ಅಲೆದಾಡುವ ಆತ್ಮಗಳು. ಒಂದು ಮನೆಯಲ್ಲಿ ಒಂಟಿ ಭೂತದ ಹಾಗೆ ಸಂಬಂಧ ಹಂಚಿಕೊಳ್ಳಲು ಒಬ್ಬರೂ ಇಲ್ಲದೆ ಇರುವುದು. ನಮ್ಮ ಜೀವನವನ್ನು ಸರಿಯಾದ ರೀತಿಯಲ್ಲಿ ಎಂಜಾಯ್ ಮಾಡಲು ಕೂಡ ನಮ್ಮ ಜೊತೆಗೆ ನಾವು ಎನ್ನುವ ಆ ಪದ ಎಷ್ಟು ತೃಪ್ತಿ ಕೊಡುತ್ತದೆ. ಜೀವನವನ್ನು ಸರಿಯಾದ ರೀತಿಯಲ್ಲಿ ಎಂಜಾಯ್ ಮಾಡಲು ಸಹ ಒಬ್ಬರಿಗಿಂತ ಹೆಚ್ಚು ಇರಬೇಕು. ನಾನು ಅಲ್ಲ, ನಾವು. ಅರ್ಜುನ ಗೀತೆಯಲ್ಲಿ ಹೇಳುತ್ತಾನೆ, ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ ಜೀವಿತೇನವ ಏಸಂ ಅರ್ಥೇ ಕಾಂಕ್ಷಿತಾಂನೋ ರಾಜ್ಯಂ ಭೋಗಃ ಸುಖಾನಿ ಚ ತ ಇಮೇ ವಸ್ಥಿತ ಯುದ್ಧೇ ಪ್ರಣಾಂಸ್ತ್ಯಕ್ತ ಧನಾನಿ ಚ. ಗೀತೆಯ ಮೊದಲ ಅಧ್ಯಾಯ. ಯುದ್ಧದ ಉಪಯೋಗವೇನು? ವಿಜಯ ಸಾಧಿಸಿದರೆ ಉಪಯೋಗವೇನು? ರಾಜ್ಯ ಗೆದ್ದಿದ್ದರ ಉಪಯೋಗವೇನು? ಪರಿಣಾಮವಾಗಿ ಐಶ್ವರ್ಯ ಗೆದ್ದಿದ್ದರ ಉಪಯೋಗವೇನು? ಈ ಯುದ್ಧ ಭೂಮಿಯಲ್ಲಿ ಇರಬೇಕು ಎಂದು ಹೇಳಲಾಗುವ ಎಲ್ಲ ಮನುಷ್ಯರು ಅವರೆಲ್ಲರನ್ನೂ ಈ ಯುದ್ಧದಲ್ಲಿ ಕೊಲ್ಲಲಾಗುತ್ತದೆ. ನಾವು ಬದುಕುವುದು ಯಾರ ಜೊತೆ? ಎಲ್ಲವೂ ಮುಗಿದು ಹೋಗಿ ಯಾರೂ ಇಲ್ಲದೆ ಹೋದರೆ ಈ ಐಶ್ವರ್ಯವನ್ನು ನಾವು ನೆಕ್ಕಲು ಸಾಧ್ಯವೇ? ನಾಲಿಗೆಯಿಂದ ನೆಕ್ಕುತ್ತೀರಾ? ಕಾರನ್ನು ನೆಕ್ಕಲು ಸಾಧ್ಯವೇ? ಜೀವನವನ್ನು ಎಂಜಾಯ್ ಮಾಡಲು ಕೂಡ ಒಬ್ಬ ವ್ಯಕ್ತಿಗಿಂತ ಹೆಚ್ಚಿನ ಜನ ಇರಬೇಕು. ಈಗಾಗಲೇ ವರ್ಣಮಯವಾಗಿರುವ ನಿಮ್ಮ ಜೀವನಕ್ಕೆ ಮೌಲ್ಯಗಳನ್ನು ಸೇರಿಸಿ ಜೀವನವನ್ನು ಸರಿಯಾದ ರೀತಿಯಲ್ಲಿ ಉಪಯುಕ್ತ ಮಾಡಿಕೊಳ್ಳಿ. ನಿಮ್ಮ ಜೀವನಕ್ಕೆ ಮೌಲ್ಯ ತರುವಂತಹ ವ್ಯಕ್ತಿಗಳ ಜೊತೆ ಇರಿ.
ನಿಮ್ಮ ಜೀವನದಲ್ಲಿ ತಪ್ಪು ಆಯ್ಕೆಗಳನ್ನು ಒಪ್ಪಿಕೊಳ್ಳುವ ಹಾಗೆ ಮಾಡಿ ನಿಮ್ಮ ಜೀವನದಿಂದ ಮೌಲ್ಯಗಳನ್ನು ತೆಗೆದುಹಾಕುವಂತಹ ವ್ಯಕ್ತಿಗಳ ಜೊತೆ ಇರಬೇಡಿ. ಒಂದನ್ನು ಮನಸ್ಸಿನಲ್ಲಿ ಸದಾ ಇಟ್ಟುಕೊಳ್ಳಿ, ಆ ಭಗವಂತ ನಮಗೆ ಏನು ಒಳ್ಳೆಯದೋ ಅದನ್ನು ಕೊಟ್ಟೇ ಕೊಡುತ್ತಾನೆ, ಮಾಡಿಯೇ ಮಾಡುತ್ತಾನೆ. ನಾಳೆಗಳ ಬಗ್ಗೆ ನಿನ್ನೆಗಳ ಬಗ್ಗೆ ಹೆಚ್ಚು ಯೋಚನೆ ಮಾಡದೆ ಇವತ್ತು ಚೆನ್ನಾಗಿ ಬದುಕಿ, ಅದು ನಿಮ್ಮ ನಾಳೆಗಳನ್ನು ಚೆನ್ನಾಗಿ ಮಾಡುತ್ತದೆ, ನಿನ್ನೆಯ ನೋವುಗಳನ್ನು ಮರೆಸುತ್ತದೆ. ಜೀವನ ಬಹಳ ಸಣ್ಣದು, ನೋಡ ನೋಡುತ್ತಿದ್ದಂತೆ ಎಲ್ಲವೂ ಮುಗಿದು ಹೋಗುತ್ತದೆ. ನಿಮಗೆ ಇಷ್ಟವಿಲ್ಲದವರ ಬಗ್ಗೆ, ನಿಮ್ಮ ನೋವು ಕೊಟ್ಟವರ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಕಾಲವನ್ನು ವ್ಯಯ ಮಾಡಬೇಡಿ. ಇದ್ದಷ್ಟು ದಿನ ಖುಷಿಯಿಂದ ಇರಿ. ನೀವು ಖುಷಿಯಾಗಿ ಇದ್ದಷ್ಟು ಆ ದೇವರು ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದನ್ನೇ ಮಾಡುತ್ತಾನೆ. ಮನಸ್ಸನ್ನು ನೆಮ್ಮದಿಯಾಗಿ ಇಟ್ಟುಕೊಳ್ಳಲು 3 ಸರಳ ಸೂತ್ರಗಳು. ನಮ್ಮಲ್ಲಿ ಸಾಕಷ್ಟು ಜನರು ಒಳ್ಳೆಯ ಊಟ ಮಾಡಲು ಇಷ್ಟಪಡುತ್ತೇವೆ. ಆಹಾರ ಪದಾರ್ಥಗಳು ಎಷ್ಟು ಸುಂದರವಾಗಿ ಕಂಡರೂ, ಎಷ್ಟು ರುಚಿಕರವಾಗಿದ್ದರೂ ನಮ್ಮ ದೇಹದ ಒಳಗೆ ಅದು ಹೋದ ನಂತರ ಜೀರ್ಣವಾಗುತ್ತದೆ. ನಮ್ಮ ದೇಹವು ಬೇಡದ ಪದಾರ್ಥಗಳನ್ನು ಪ್ರತಿದಿನ ಹೊರಹಾಕಲೇಬೇಕಾಗುತ್ತದೆ. ಇದು ನಡೆಯದೇ ಇದ್ದರೆ ಅನಾರೋಗ್ಯ ಉಂಟಾಗುತ್ತದೆ. ನೀರು ಕುಡಿದರೆ ನಮ್ಮ ದಾಹ ತೀರುತ್ತದೆ. ಆದರೆ ಕೆಲವು ಗಂಟೆಗಳಲ್ಲಿ ಅದೇ ನೀರನ್ನು ನಮ್ಮ ದೇಹ ಹೊರಹಾಕದೇ ಇದ್ದರೆ ಅಲ್ಲೇ ಉಳಿಯುವ ನೀರು ಕೂಡ ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಒಬ್ಬ ವಯಸ್ಸಾದ ಯೋಗ ಟೀಚರ್ ತಮ್ಮ ಶಿಷ್ಯರಿಗೆ ಉಸಿರಾಟದ ತಂತ್ರಗಳನ್ನು ಹೇಳಿಕೊಡುತ್ತಿರುವುದನ್ನು ಒಮ್ಮೆ ನಾನು ನೋಡಿದೆ. ಆಕೆ ಅವರೆಲ್ಲರಿಗೂ ಉಸಿರನ್ನು ಒಳಗೆ ತೆಗೆದುಕೊಂಡು ಅದನ್ನು ಹಾಗೆಯೇ ಹಿಡಿದಿಟ್ಟುಕೊಳ್ಳಿ ಎಂದು ಹೇಳಿದಳು. ಆಕೆಗೆ ವಯಸ್ಸಾಗಿದ್ದ ಕಾರಣ ಈ ರೀತಿ ಮಾಡುತ್ತಾ ಆಕೆ ನಿದ್ದೆಗೆ ಜಾರಿದಳು. ಆದರೆ ಆಕೆಯನ್ನು ಗೌರವಿಸುತ್ತಿದ್ದ ವಿದ್ಯಾರ್ಥಿಗಳಿಗೆ ಉಸಿರನ್ನು ಹೊರಗೆ ಬಿಡದೇ ಇರಲು ಆಗಲಿಲ್ಲ. ಆದರೆ ಆಕೆ ಹೇಳಿದ ಮಾತಿಗೆ ಅವಿಧೇಯತೆ ತೋರಲು ಕೂಡ ಅವರ ಮನಸ್ಸು ಒಪ್ಪಲಿಲ್ಲ. ಕೊನೆಗೆ ಅವರೆಲ್ಲರೂ ಏದುಸಿರು ಬಿಡುತ್ತಾ ಇದ್ದಾಗ ಒಬ್ಬರು ಆಕೆಯ ಬಳಿ ಹೋಗಿ ಆಕೆಯನ್ನು ಎಬ್ಬಿಸುವ ಪ್ರಯತ್ನ ಮಾಡಿದರು. ಎದ್ದ ತಕ್ಷಣವೇ ಆಕೆ, ಈಗ ಎಲ್ಲರೂ ಉಸಿರನ್ನು ಹೊರಬಿಡಿ ಎಂದು ಹೇಳಿದಳು. ಇದು ಕೂಡ ತಮಾಷೆಯಾಗಿ ಕಾಣಿಸಿದರೂ ಕೂಡ ನಾವು ಉಸಿರಾಡುವ ಗಾಳಿಯನ್ನು ಕೂಡ ನಮ್ಮೊಳಗೆ ಇಟ್ಟುಕೊಳ್ಳಲು ಆಗುವುದು ಕೆಲವೇ ನಿಮಿಷಗಳ ಕಾಲ ಮಾತ್ರ. ಆ ಗಾಳಿಯನ್ನು ನಾವು ಹೊರಹಾಕದೇ ಇದ್ದರೆ ನಾವು ಸತ್ತು ಹೋಗಬಹುದು. ಈ ತತ್ವ ನಮ್ಮ ನೆಗೆಟಿವ್ ಭಾವನೆಗಳಿಗೂ ಸರಿ ಹೋಗುತ್ತದೆ ಅಲ್ಲವೇ? ಭಾವನಾತ್ಮಕ ನೋವು, ವೈರತ್ವ, ದ್ವೇಷದ ಮತ್ತು ಹೊಟ್ಟೆಕಿಚ್ಚಿನ ಭಾವನೆ, ಸೇಡು, ಕೋಪ ಇದೆಲ್ಲವೂ ನಮ್ಮ ಮನಸ್ಸನ್ನು ವಿಷಕಾರಿಯಾಗಿ ಮಾಡಬಹುದು. ಆದರೂ ನಾವು ಆ ಭಾವನೆಗಳನ್ನು ನಮ್ಮಲ್ಲಿ ಇಟ್ಟುಕೊಳ್ಳುತ್ತೇವೆ.
ಇದರಿಂದಾಗಿ ಮಾನಸಿಕ ತೊಂದರೆಗಳು ಮತ್ತು ದೈಹಿಕವಾಗಿ ಕಾಯಿಲೆಗಳು ಸಹ ಬರಬಹುದು. ನಮ್ಮ ದೇಹಕ್ಕೆ ಅನಗತ್ಯವಾಗಿ ಆಹಾರವನ್ನು, ಗಾಳಿಯನ್ನು, ನೀರನ್ನು ಹೊರಹಾಕಲು ಒಂದು ಮಾರ್ಗವಿದೆ. ಆ ಮಾರ್ಗ ಇರುವುದು ಕೂಡ ನಮಗೆ ಗೊತ್ತಾಗದ ಹಾಗೆ ಇದೆ. ಇದೇ ರೀತಿ ನಮ್ಮಲ್ಲಿರುವ ನೆಗೆಟಿವ್ ಭಾವನೆಗಳನ್ನು ಹೊರಹಾಕಲು ಒಂದು ಮಾರ್ಗ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ನಾವು ಅಂದುಕೊಂಡಿರುತ್ತೇವೆ. ಆದರೆ ನಮ್ಮ ಮನಸ್ಸು ಆ ಕ್ರಮದಲ್ಲಿ ಕೆಲಸ ಮಾಡುವುದಿಲ್ಲ. ನಮ್ಮ ಮನಸ್ಸಿನ ಒಳಗಿನಿಂದ ಈ ನೆಗೆಟಿವ್ ಭಾವನೆಗಳನ್ನು ಹೊರಹಾಕಲು ನಾವು ಪ್ರಯತ್ನಪಟ್ಟು ಅದರ ಕಡೆಗೆ ಕೆಲಸ ಮಾಡಬೇಕು. ಆ ಭಾವನೆಗಳನ್ನು ಹೊರಹಾಕಲು ಮೂರು ವಿಧಾನಗಳು ಇಲ್ಲಿವೆ. ಮೊದಲನೆಯದಾಗಿ, ನಿಮ್ಮ ಭಾವನೆಗಳನ್ನು ಒಂದು ಪೇಪರ್ನಲ್ಲಿ ಬರೆದು ನಂತರ ಅದನ್ನು ಹರಿದು ಹಾಕಿ ಅಥವಾ ಬೂದಿಯಾಗುವ ಹಾಗೆ ಸುಟ್ಟು ಹಾಕಿ. ಈ ರೀತಿ ಮಾಡುವುದರಿಂದ ತೊಂದರೆಗೆ ಪರಿಹಾರ ಸಿಗುವುದಿಲ್ಲ. ಆದರೆ ನೆಗೆಟಿವ್ ಎನರ್ಜಿಯನ್ನು ನಮ್ಮ ಮನಸ್ಸಿನಿಂದ ಆ ಸಮಯಕ್ಕಾದರೂ ಆ ಭಾವನೆಯನ್ನು ಹೊರಹಾಕಲು, ಅದನ್ನು ನಮ್ಮ ಮನಸ್ಸಿನಿಂದ ಹೋಗುವಂತೆ ಮಾಡಲು ಸಹಾಯ ಮಾಡುತ್ತದೆ. ಎರಡನೆಯದು, ನಿಮ್ಮ ಮನಸ್ಸಿಗೆ ತುಂಬ ಹತ್ತಿರವಾದವರ ಜೊತೆಗೆ ಮತ್ತು ನೀವು ತುಂಬ ನಂಬುವ ವ್ಯಕ್ತಿಯ ಜೊತೆಗೆ ನಿಮ್ಮ ಮನದ ಎಲ್ಲ ಭಾವನೆಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿ. ಇದರಿಂದ ನಿಮ್ಮ ಮನಸ್ಸಿನ ಭಾರವಾದ ಭಾವನೆಗಳು ದೂರವಾಗುವುದರ ಜೊತೆಗೆ ನಿಮಗೆ ಒಂದು ಸಪೋರ್ಟ್ ಮತ್ತು ನಮ್ಮ ನೆಗೆಟಿವ್ ಭಾವನೆಗಳ ಜೊತೆಗೆ ಹೋರಾಡಲು ಮಾರ್ಗದರ್ಶನ ಕೂಡ ಸಿಗುತ್ತದೆ. ಮೂರನೆಯದು, ಎಲ್ಲಕ್ಕಿಂತ ಹೆಚ್ಚು ಪವರ್ಫುಲ್ ಆಗಿರುವುದು ಆಧ್ಯಾತ್ಮವನ್ನು ಅಭ್ಯಾಸ ಮಾಡಿಕೊಳ್ಳುವುದು. ನಮ್ಮ ಆತ್ಮವನ್ನು ಶುದ್ಧೀಕರಿಸಿಕೊಳ್ಳಲು ಇದು ನಮಗೆ ಸಹಾಯ ಮಾಡುತ್ತದೆ. ಇವುಗಳ ಜೊತೆ ಹೋರಾಡಲು ಒಳಗಿನಿಂದ ಶಕ್ತಿ ಕೊಡುತ್ತದೆ. ನೆನಪಿಡಿ, ಕೈಯಲ್ಲಿರುವ ನೀರಿನ ಗ್ಲಾಸ್ನಲ್ಲಿ ಕೆಲವೇ ಕೆಲವು ಗ್ರಾಂಗಳ ತೂಕ ನಮಗೆ ನೋವನ್ನುಂಟು ಮಾಡುವುದಿಲ್ಲ. ಆದರೆ ನಾವು ಆ ನೀರಿನ ಗ್ಲಾಸನ್ನು ಹೆಚ್ಚು ಸಮಯ ಇಟ್ಟುಕೊಂಡಷ್ಟು ನಮಗೆ ನೋವನ್ನುಂಟು ಮಾಡುತ್ತದೆ. ಎಷ್ಟು ಬೇಗ ನಾವು ಅದನ್ನು ಕೆಳಗೆ ಇಡುತ್ತೇವೆ ಅಷ್ಟು ಬೇಗ ನಮಗೆ ಒಳ್ಳೆಯದು. ಈ ಸರಳ ಸೂತ್ರಗಳನ್ನು ಪಾಲಿಸಿ ನಿಮ್ಮ ಮನಸ್ಸನ್ನು ಶುದ್ಧೀಕರಿಸಿ. ಈ ಮಾಹಿತಿಯನ್ನು ನಾವು ಗುರು ಗೌರ್ ಗೋಪಾಲ್ ದಾಸ್ ಅವರಿಂದ ಕಲೆ ಹಾಕಿದ್ದೇವೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ adhyathma kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.